ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದೆ ಅಂತ ಮಾಹಿತಿ ಕೂಡ KC1 ಹೇಳಿದ್ರು ಶ್ರೀಲಕ್ಷ್ಮಿ.
Thank you Thomas ಡೀಟೇಲ್ಸ್ಗಾಗಿ. ಉದ್ಯಮಿ ವಿಜಯ್ ಮಲ್ಯಗೆ ಭಾರಿ ಹಿನ್ನಡೆಯಾಗಿದೆ. vijay mallya ಆಸ್ತಿ ಹರಾಜಿಗೆ ಆದೇಶ ಕೊಡಲಾಗಿದೆ. PMLA ಕೋರ್ಟ್ನಿಂದ ಈ ಆದೇಶ ಕೊಡಲಾಗಿದೆ. SBI ಬ್ಯಾಂಕ್ನಿಂದ mallya ಆಸ್ತಿ ಹರಾಜು ನಡೆಯುತ್ತೆ. SBI bank vijay mallya ಆಸ್ತಿಯನ್ನು ಹರಾಜು ಹಾಕಿಕೊಳ್ಳಲಿದೆ. mallya ಆಸ್ತಿ ಹರಾಜು ಜಪ್ತಿ ಮಾಡ್ತಾ ಇದ್ದಾರೆ ಆಲ್ರೆಡಿ. SBI ಆಸ್ತಿ ಹರಾಜು 11,000 ಕೋಟಿ ರೂಪಾಯಿಯಷ್ಟು ಆಗುತ್ತೆ. ಆಲ್ರೆಡಿ SBI bank 11,000 ಕೋಟಿ ರೂಪಾಯಿಯಷ್ಟು ಆಸ್ತಿಯನ್ನ ಜಪ್ತಿ ಮಾಡಿದೆ. ಒಟ್ಟಾರೆ ವಿಜಯ್ ಮಲ್ಯಗೆ ಈ ಹೋರಾಟದಲ್ಲಿ ಹಿನ್ನಡೆ ಆಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಧರಣೀಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, vijay mallya ಪ್ರಕರಣ ಇಡೀ ಭಾರತದಲ್ಲೇನೆ NPA ವಿಚಾರದಲ್ಲಿ ಸಾಕಷ್ಟು ಕುತೂಹಲವನ್ನು ಮೂಡಿಸಿದಂತಹ ಪ್ರಕರಣ. ಮುಂದೆ ಏನಾಗತ್ತೆ, ಆತನನ್ನ ಭಾರತ ಕರ್ಕೊಂಡು ಬರ್ತಾರಾ, ಈ ಎಲ್ಲ ವಿಚಾರಗಳಲ್ಲಿ? ಸೊ ಇದೀಗ ಹಿನ್ನಡೆ ಉಂಟಾಗಿದೆ, ಏನಿದೆ ಹೆಚ್ಚಿನ ಅಪ್ಡೇಟ್?
ಬ್ಯಾಂಕ್ಗಳಿಗೆ ವಂಚನೆ ಮಾಡಿದಂತಹ ಪ್ರಕರಣದಲ್ಲಿ ಉದ್ಯಮಿ ವಿಜಯ್ ಮಲ್ಯಗೆ ಇವತ್ತು ತೀವ್ರ ಹಿನ್ನಡೆಯಾಗಿದೆ. ಬಹಳ ಮುಖ್ಯವಾಗಿ Prevention of Money Laundering Act court ನಿಂದ ಇವತ್ತು vijay mallya ಅವರ ಆಸ್ತಿಯನ್ನ ಹರಾಜು ಹಾಕಬಹುದು ಅನ್ನುವಂತ ಆದೇಶ ಹೊರಬಿದ್ದಿದೆ. ಅಂದ್ರೆ SBI 11,000 ಕೋಟಿ ರೂಪಾಯಿ ಮೌಲ್ಯದ vijay mallya ಅವರ ಆಸ್ತಿಯನ್ನ ಜಪ್ತಿ ಮಾಡಿಕೊಂಡಿತ್ತು. ಈ ಜಪ್ತಿ ಮಾಡಿಕೊಂಡಿರುವ ಆಸ್ತಿಯನ್ನ ಹರಾಜು ಹಾಕಬಹುದಾ ಎನ್ನುವಂತಹ ಅರ್ಜಿಯನ್ನ ಒತ್ತು PML ಕೋರ್ಟ್ಗೆ ಹೋಗಿತ್ತು. PML court ಈ ಅರ್ಜಿಯ ವಿಚಾರಣೆ ನಡೆಸಿ ಈಗ vijay mallya ಆಸ್ತಿಯನ್ನ ಹರಾಜು ಹಾಕಬಹುದು ಅನ್ನುವಂತಹ ತೀರ್ಪನ್ನ ನೀಡಿದೆ. ಇದರಿಂದಾಗಿ ವಿಜಯ್ ಮಲ್ಯಗೆ ಹಿನ್ನಡೆಯಾಗಿದೆ. vijay mallya ಪದೇ ಪದೇ ಕೇಳ್ಕೊಳ್ತಾ ಇದ್ರು, ತನಗೆ ಸಾಲ ಮರುಪಾವತಿಗೆ ಸಮಯಾವಕಾಶವನ್ನ ಕೊಡಬೇಕು, ಮೊದಲಿಗೆ ಅದಕ್ಕೆ ಸಂಬಂಧಪಟ್ಟಂತಹ ಬಡ್ಡಿಯನ್ನ ನಾನು ಪಾವತಿಸ್ತೀನಿ, ನಂತರ ಸಾಲ ಮರುಪಾವತಿ ಮಾಡ್ತೀನಿ ಅನ್ನುವಂತ ಮನವಿಯನ್ನ ಮಾಡ್ಕೊಳ್ತಾ ಇದ್ರು ಬ್ಯಾಂಕ್ಗೆ ಮತ್ತು ಬೇರೆ ಇಡಿ ಮತ್ತಿತರ ಸಂಸ್ಥೆಗಳಿಗೆ. ಆದ್ರೆ ಈ ನಡುವೆನೆ SBI vijay mallya ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿತ್ತು. ಆ ಮುಟ್ಟುಗೋಲು ಹಾಕೊಂಡಿದ್ದನ್ನು ಕೂಡ vijay mallya ಪ್ರಶ್ನಿಸಿದ್ರು. ಆದ್ರೆ ಕಡೆಗೆ PMLA court ನಲ್ಲಿ vijay mallya ವಿರುದ್ಧ ತೀರ್ಪು ಹೊರಬಿದ್ದಿದೆ. vijay mallya ಆಸ್ತಿಯನ್ನ SBI ಹರಾಜು ಹಾಕಬಹುದು ಅನ್ನುವಂತ ಆದೇಶ ಹೊರಬಿದ್ದಿದೆ. ಈಗ ಈ PMLA court ನಿಂದ ಬಿದ್ದಿರುವಂತ ಆದೇಶದ ವಿರುದ್ಧ vijay mallya ಈಗ ಮತ್ತೆ ಮುಂದಿನ ಕಾನೂನು ಹೋರಾಟವನ್ನ ಮಾಡ್ಬೇಕಾಗತ್ತೆ.
Okay,
ಅದು ಯಾವ ಸ್ವರೂಪದಲ್ಲಿ ಇರುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ Srilakshmi.
right, thank you Dharanesh ಡೀಟೇಲ್ಸ್ಗಾಗಿ. ಎಲ್ಲ DCM ಹುದ್ದೆಗಳನ್ನ ರದ್ದುಗೊಳಿಸೋದಕ್ಕೆ CM plan ಮಾಡಿ.